ನೋಡಿ ದರ್ಶನ ಒಬ್ಬ ಶ್ರೇಷ್ಠ ನಟ ಅವರ ನಟನಿಗೆ ಅವರ ಒಂದು ಆ್ಯಕ್ಟಿಂಗಿಗೆ ನಮ್ಮ ಅಭಿನಂದನೆ ಇದೆ ಸಲ್ಯೂಟ್ ಇದೆ ನಾನು ಅವರು ಒಂದೇ ವೇದಿಕೆ ಮೇಲೆ ಸಂಗೊಳ್ಳಿ ರಾಯಣ್ಣನ ಚಿತ್ರ ಮಾಡಿದಾಗ ನಾವು ಒಂದೇ ವೇದಿಕೆ ಮೇಲೆ ಇದ್ದೀನಿ ನಾನೇನು ಅವರು ಈ ಸಿನಿಮಾ ಜಾಸ್ತಿ ನೋಡೋಲ್ಲ ಅದು ಸಂಗೊಳ್ಳಿ ರಾಯಣ್ಣನ ಹಿನ್ನೆಲೆಯಲ್ಲಿ ನಾನು ನೋಡಿದ್ದೆ ಸೊ ಈ ದೃಷ್ಟಿಯಿಂದ ಇವ ನಿನ್ನೆ ನಡೆದಂತಹ ಘಟನೆ ಅತ್ಯಂತ ಅಮಾನುಷವಾಗಿ ನಡೆದಿದೆ ಆಗಬಾರ್ದು ನಟನೆ ಬೇರೆ ಅವರು ವರ್ತನೆ ಬೇರೆ ಆಗಿದೆ ಸೊ ವರ್ತನೆ ಭಾಳ ಕೀಳಮಟ್ಟದ್ದು ಭಾಳ ಅಮಾನುಷದ್ದು ಈ ರೀತಿ ಯಾರಿಗೂ ಆಗಬಾರ್ದು ಸೊ ಅದರ ಸಂಬಂಧಪಟ್ಟಾಗ ಈಗಾಗಲೇ ಕರ್ನಾಟಕದ ಪೊಲೀಸರು ಬಹಳ ಕೂಡಲೇ ಕ್ರಮ ತಗೊಂಡಿದ್ದಾರೆ ಕೂಡಲೇ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ ಸೊ ಮುಂದಿನ ದಿನಗಳಲ್ಲಿ ಆ್ಯಕ್ಟರ್ ಯಾರು ಇರ್ತಾರೆ ನಟರ್ ನಟರು ಯಾರಿರ್ತಾರೆ ಸೊ ನಟರ ಅಭಿಮಾನಿಗಳು ಕೂಡ ನಾನು ಹೇಳ್ತಾ ಇದ್ದೀನಿ ಅಭಿಮಾನ ಸಿನಿಮಾದಲ್ಲಿ ಇರಲಿ ಸಿನಿಮಾದ ಅವ್ರ ನಟನೆಯಲ್ಲಿ ಇರಲಿ ಆದರೆ ಅವರು ವರ್ತನೆಯಲ್ಲಿ ಇರಬಾರ್ದು ವರ್ತನೆಯಲ್ಲಿ ಭಾಳ ಭಯಾನಕವಾದಂಥ ಸ್ಥಿತಿಯಲ್ಲಿ ಇರುವಂಥ ಅದಕ್ಕೆ ಸಪೋರ್ಟ್ ಮಾಡುವಂಥ ಪ್ರಕ್ರಿಯೆ ಅಭಿಮಾನಿಗಳಲ್ಲಿ ಇರಬಾರ್ದು ಅಂತನ್ನುವಂಥದ್ದು ಹೇಳ್ತೀನಿ ಮತ್ತು ದರ್ಶನ ಅವರು ಮಾಡಿ ಮಾಡಿದಂಥ ಈ ಕೃತ್ಯಕ್ಕೆ ಸರ್ಕಾರ ಪೊಲೀಸರು ಕಾನೂನು ನೋಡಿಕೊಳ್ಳುತ್ತೆ ಅಂತ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ